Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಸೋಮವಾರದ ಹಾರ್ದಿಕ ಶುಭಾಶಯಗಳು. ಶಿವನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಂತ ಇದು ಯಾವುದೇ ಭಜನೆ ಇಲ್ಲ, ಆದರೆ ತುಂಬ ಒಳ್ಳೆಯ ಜನ ಇರ್ತಾರೆ, ದೇವ್ರನ್ನ ನಂಬ್ತಾರೆ. ಏಕೆ ದೇವ್ರು ನಮ್ಮ ಜೊತೆ ಈ ಥರ ಮಾಡ್ತಾ ಇದ್ದೇನೆ ಅಂದಾಗ ಈ ಮಾತುಗಳನ್ನು ನೆನಪಿಸ್ಕೊಳ್ಳಿ. ಅವನು ಎಲ್ಲ ನೋಡುತ್ತಿದ್ದಾನೆ. ನಿನ್ನ ಪ್ರಾರ್ಥನೆ, ಹೋರಾಟ, ಕಷ್ಟಗಳು, ನಿನ್ನ ತಾಳ್ಮೆ ಮತ್ತು ನಿನ್ನ ಕರ್ಮಗಳು. ಹೌದು, ದೇವರು ಎಲ್ಲ ನೋಡ್ತಾ ಇರ್ತಾನೆ. ನಾನು ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ದೇವ್ರು ಯಾಕೆ ನೋಡ್ತಾ ಇಲ್ಲ, ಇನ್ನೂ ಫಲ ಯಾಕೆ ಕೊಡ್ತಾ ಇಲ್ಲ ಅಂತ ಕೆಲವರು ಮನಸ್ಸಲ್ಲೇ ಅನ್ಕೋತಾ ಇರ್ತೀವಿ. ನಾನು ಹಿಡ್ಕೊಂಡೆ ಎಲ್ಲರೂ ಅಂತೀವಿ. ಮತ್ತು ಇದು ಕೂಡ ಥಾಟ್ ಬರುತ್ತೆ, ತುಂಬ ಜನ ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾರೆ, ಅವರಿಗೆಲ್ಲನೂ ಕೊಡ್ತಾ ಇದ್ದಾನೆ ದೇವರು, ನಮಗೆ ಕೊಡ್ತಾ ಇಲ್ಲ ಅಂತ ಎಲ್ಲನೂ ನೋಡ್ತಾ ಇರ್ತಾನೆ ದೇವರು. ಪ್ರತಿಯೊಂದು ಕೇಳ್ತಾನೂ ಇರ್ತಾನೆ. ಅದಕ್ಕೆ ಈ ಚಿಂತೆ ಬಿಡಿ, ದೇವರು ನೋಡ್ತಾ ಇಲ್ಲ ನೋಡ್ತಾ ಇಲ್ಲ ಅಂತ ಹೇಳಬೇಡಿ. ಅವನು ನೋಡ್ತಾ ಇರ್ತಾನೆ. ಸರಿಯಾದ ಟೈಮ್ಗೆ ಯಾರಿಗೆ ಏನು ಕೊಡಬೇಕು, ಒಳ್ಳೆಯದು ಕೆಟ್ಟದು ಎಲ್ಲನೂ ಕೊಟ್ಟೇ ಕೊಡ್ತಾನೆ. ಜೀವನದಲ್ಲಿ ಒಂದು ವಿಷಯ ಖಚಿತ, ನಮ್ಮ ಪ್ರಕಾರ ಯಾವುದು ನಡೆಯೋದಿಲ್ಲ ಮತ್ತು ಏನು ನಡೆಯುತ್ತದೆ ಎನ್ನುವುದು ನಮಗೆ ತಿಳಿದಿರೋದಿಲ್ಲ. ಸೊ ಅದಕ್ಕೆ ನಮ್ಮ ಜೀವನದಲ್ಲಿ ಮುಂದೆ ಏನಾಗುತ್ತೆ ಏನಾಗುತ್ತೆ ಅಂತ ಕೊರಗೋ ಬದಲು, ಚಿಂತೆ ಮಾಡೋದು ಬದಲು, ಟ್ರಸ್ಟ್ the god. ದೇವ್ರನ್ನ ನಂಬೋದಿದ್ರೆ ದೇವ್ರನ್ನ ನಂಬಿಡಿ. ಏನು ಮಾಡ್ತೀಯ ಮುಂದೆ ನೀನೇ ಮಾಡು ಅಂತ ಈ ಥರ ಇದು ಮಾಡಿ. ಅಯ್ಯೋ ನಾನು ಅದು ಅಂದ್ಕೊಂಡಿದ್ದೆ ಅದು ಅಂದ್ಕೊಂಡಿದ್ದೆ, ಆಗಲಿಲ್ಲ ಆಗಲಿಲ್ಲ ಅಂತ ಚಿಂತೆ ಬಿಡಿ. ಏಕೆ ಅಂದರೆ ನಮಗಿಂತ ನಮ್ಮ ದೇವರಿಗೆ ಗೊತ್ತಿರುತ್ತೆ ನಮಗೇನು ಉತ್ತಮ ಅಂತ. ಸೊ ನಿಮ್ಮ ಕನಸುಗಳು ನನಸಾಗಿಸಲು ಬಯಸಿದರೆ ನಿಧಾನವಾಗಿರಿ, ಶಾಂತವಾಗಿರಿ, ಚಿಂತಿಸಬೇಡಿ, ಆತುರ ಪಡಬೇಡಿ, ಜೀವನದ ಪ್ರಕ್ರಿಯೆಯನ್ನು ನಂಬಿರಿ. ಏನಾದರೂ ನಡೆದರೂ ಅದು ಒಳ್ಳೆಯದಕ್ಕಾಗಿಯೇ ಇರುತ್ತದೆ ಅಲ್ವಾ? ಮೊದಲು ನಾವು ಏನೇ ಒಂದು ಸಾಧನೆ ಮಾಡೋಕ್ಕೆ ಹೋದರೂ ಅಡಿಬಿಡಿ ಮಾಡಿ ಫಾಸ್ಟಾಗಿ ಮಾಡೋಕ್ಕೆ ಹೋಗಬಾರ್ದು. ಆತುರದ ಕಾಮದ ಏನೋ ಹೇಳ್ತಾರಲ್ಲ, ಗಡಿಬಿಡಿ ಮಾಡೋಕ್ಕೆ ಹೋದರೆ ಉಲ್ಟಾ ಇನ್ನೊಂದು ಏನಾಗುತ್ತಂತೆ. ಅದಕ್ಕೆ ನಿಧಾನವಾಗಿ ನಾವು ಮೊದಲನೇ ಸ್ಟೆಪ್ ತಗೋಬೇಕು. ಆಮೇಲೆ ಶಾಂತವಾಗಿದ್ದು ಯೋಚನೆ ಮಾಡಬೇಕು. ಆವಾಗಲೇ ಮನಸ್ಸು ಶಾಂತವಾಗುತ್ತದೆ. ಶಾಂತವಾದ ಮನಸ್ಸಿನಿಂದ ನಾವು ತೆಗೆದುಕೊಂಡ ನಿರ್ಧಾರ ಯಾವತ್ತೂ ಅಂದರೆ ಕೆಟ್ಟದ್ದು ಮಾಡಲ್ಲ ಅಂತ ಹೇಳ್ತಾರೆ. ಟ್ರಸ್ಟ್ the process, ಜೀವನದ ಪ್ರಕ್ರಿಯೆಯನ್ನು ನಂಬಿರಿ. ದೇವರು ನಮ್ಮ ಜೊತೆ ಯಾವುದೇ ಕೆಟ್ಟದನ್ನು ಮಾಡಲ್ಲ. ನಾವು ಯಾವಾಗ ಅವ್ರ ಮೇಲೆ ನಂಬಿಕೆ ಇಟ್ಟರೆ ಯಾವತ್ತೂ ಕೆಟ್ಟದ್ದು ಮಾಡಲ್ಲ. ಇದು ಒಂದು ತಿಳ್ಕೊಳ್ಳಿ. ಯಾಕೆ ಆಗ್ತಾಯಿಲ್ಲ ಯಾಕೆ ಆಗ್ತಾಯಿಲ್ಲ ಅಂದರೆ ಕೆಲವು ಪೂರ್ವ ಜನ್ಮದ ಕರ್ಮಗಳು ಇರುತ್ತೆ, ಅದನ್ನು ದೇವರು ಅಡ್ಡಿ ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಜನ್ಮದಲ್ಲಿ ನೀವು ಒಳ್ಳೆ ಕಾರ್ಯನ ಮಾಡಿ, ನಿಮ್ಮ ಕರ್ಮನ ಕೆಟ್ಟ ಕರ್ಮನ ಕಳ್ಕೊಳ್ಳಿ, ಆವಾಗ ನಿಮಗೆ ಒಳ್ಳೆಯದು ಹಾಗೇ ಆಗುತ್ತೆ. ಅದಕ್ಕೆ ಹೇಳ್ತಾರಲ್ಲ, ಏನು ನಡೆದರೂ ಅದು ಒಳ್ಳೆಯದಕ್ಕಾಗಿಯೇ ನಡೀತದಂತೆ. ಅದಕ್ಕೆ ನಂಬಿಕೆ ಇಡಿ.
ಮನಸ್ಸಿನಲ್ಲಿ ಕೆಟ್ಟತನ ಮತ್ತು ಹೃದಯದಲ್ಲಿ ಪಾಪ ಇರುವವರಿಗೆ ಎಲ್ಲ ಮಂತ್ರಗಳು ಮತ್ತು ಜಪಗಳು ನಿಷ್ಪ್ರಯೋಜಕ ಅಲ್ವಾ? ನಿಜ. ಮನಸ್ಸಿನಲ್ಲಿ ಕೆಟ್ಟತನ, ಅವ್ರಿಗೆ ಹಂಗಾಗಲಿ ಹಿಂಗಾಗಲಿ, ಎಲ್ಲ ನನಗೆ ಸಿಗಲಿ ಅಂತ ಈ ಥರ ಎಲ್ಲ ಇಟ್ಕೊಂಡ್ಬಿಟ್ಟು ನಾವು ಎಷ್ಟೇ ದೇವರಿಗೆ ಅಭಿಷೇಕ ಮಾಡಲಿ, ಪಂಚಾಮೃತ ಆಗಲಿ, ಏನೇ ಕೊಟ್ಟರು ಅದು ಜಪ ಮಾಡಿದರೂ ಅದು ಯೂಸ್ ಇಲ್ಲ. ಸೊ ಮನಸ್ಸನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಯಾರಿಗೆ ಯಾವುದೇ ಥರದ ಕೆಟ್ಟದನ್ನು ಬಗೆಯಬೇಡಿ ಮತ್ತು ನೀವು ನಿಮಗೂ ಕೂಡ ಕೆಟ್ಟದನ್ನು ಮಾಡ್ಕೋಬೇಡಿ. ಯಾಕೆಂದರೆ ಅವ್ರಿಗೆ ಕೆಟ್ಟದ್ದು ಬಯಸಿದರೆ ಅದು ನಿಮಗೆ ಆಟೋಮೆಟಿಕ್ಕಾಗಿ ಕೆಟ್ಟದಾಗುತ್ತೆ. ಅದಕ್ಕೆ ಎಲ್ರಿಗೂ ಒಳ್ಳೇದು ಬಯಸಿ, ನಿಮಗೂ ಗೊತ್ತಿಲ್ದಂಗೆ ಒಳ್ಳೇದಾಗ್ತಾ ಬರುತ್ತೆ. ಸೊ ಒಳ್ಳೇದು ಮಾಡಿ. ಅನುಭವದ ಮಾತು. ಅನುಮಾನ ತಪ್ಪಾಗಬಹುದು, ಆದರೆ ಅನುಭವ ಎಂದಿಗೂ ತಪ್ಪಾಗುವುದಿಲ್ಲ. ಏಕೆಂದರೆ ಅನುಮಾನ ನಮ್ಮ ಮನಸ್ಸಿನ ಕಲ್ಪನೆ ಮತ್ತು ಅನುಭವ ನಮ್ಮ ಜೀವನದ ಪಾಠ. ನೋಡಿ, ನಾವು ಯಾರನ್ನೋ ನೋಡಿಬಿಟ್ಟು ಅಯ್ಯೋ ಅವ್ರು ಹಂಗೆ ಹಿಂಗೆ ಅಂತ ಏನೋ ಮಾಡ್ತಾ ಇದ್ದಾರೆ, ಹಾಗೆ ಹಿಂಗೆ ಅಂತ ಅನುಮಾನ ಪಡ್ತೀವಿ. ಅದು ತಪ್ಪಾಗ್ಬೋದು. ಅದು ಹೇಳ್ತಾರಲ್ಲ, ಕಂಡಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು ಅಂತ. ಅನುಮಾನ ತಪ್ಪಾಗುತ್ತೆ. ಅದೇ ಥರ ಅನುಭವ ಯಾವತ್ತೂ ತಪ್ಪಾಗಲ್ಲ. ಅನುಭವ ಏನೋ ಒಂದು ನಾವು ಮಿಸ್ಟೇಕ್ ಮಾಡಿರ್ತೀವಿ ಪಾಸ್ಟಲ್ಲಿ ಆಗ್ಬೋದು, ಆ ತಪ್ಪಿಂದ ನಾವು ಏನೆಲ್ಲ ಅನುಭವಿಸಿರ್ತೀವಿ ಅಂತ ನಮಗೆ ಅನುಭವ ಆಗಿರುತ್ತೆ. ಅದಕ್ಕೆ ನಾವು ಮುಂದೆ ಅದೇ ತಪ್ಪನ್ನು ಮಾಡೋಕ್ಕೆ ಹೋಗಲ್ಲ. ಅದಕ್ಕೆ ಅನುಮಾನ ತಪ್ಪಾಗುತ್ತೆ, ಅನುಭವ ಎಂದಿಗೂ ತಪ್ಪಾಗೋದಿಲ್ಲ. ಅದಕ್ಕೆ ಯಾರಾದರೂ ಹಿರಿಯರು ಅನುಭವದಿಂದ ಒಂದು ಮಾತು ಹೇಳ್ತಿದ್ದೀನಿ ಅಂತ ಹೇಳಿದಾಗ ಅವ್ರ ಮಾತನ್ನ ಕೇಳಿ ಆಮೇಲೆ ಡಿಸಿಷನ್ ತಗೊಳ್ಳಿ. ಇದು ಇತ್ತು ಇವತ್ತಿನ ಸುವಿಚಾರ. ಯಾರಿಗೆಲ್ಲ ಚೆನ್ನಾಗಿ ಅನಿಸಿದೆ, ಇಷ್ಟ ಆಗಿದೆ ಅಂಥವ್ರು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇದೇ ಥರ ವಿಡಿಯೋ ನೋಡೋಕ್ಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಇಲ್ಲಿವರೆಗೂ ಹರ ಹರ್ ಮಹಾದೇವ್.